Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಈಗಾಗಲೇ ಭಾಗ ಒನ್ ಅದರಲ್ಲಿ ಸರೆಂಡರ್ ಅಕೌಂಟ್ ಬಗ್ಗೆ ಸಾಕಷ್ಟು ವಿಷಯವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಟ್ ಹಂಚ್ಕೊಂಡಿದ್ದೇನೆ. ಇದು ನಾನು ಹೇಳಿರ್ತಕ್ಕಂಥ ವಿಷಯ ಅಲ್ಲ, ನಮ್ಮ ಕಿಬೋ ಕಂಪನಿ ಎಮ್ ಡಿ ರವರು ಹೇಳಿರ್ತಕ್ಕಂಥ ವಿಷಯ. ತೆಲುಗಿನಿಂದ ಕನ್ನಡಕ್ಕೆ ನಾನು ಟ್ರಾನ್ಸ್ಲೇಷನ್ ಮಾಡಿ ಮಾತ್ರ ಹೇಳ್ತಿದ್ದೇನೆ, ನನ್ನ ವಿಷಯ ಏನೂ ಇರೋದಿಲ್ಲ ಫ್ರೆಂಡ್ಸ್. ಇದರಲ್ಲಿ ನಾನು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ತೇನೆ. ಕಿಬೋ ಕಂಪನಿ ಎಮ್ ಡಿ ರವರು ಹೇಳಿರ್ತಕ್ಕಂಥ ವಿಷಯ, ನೀವೆಲ್ಲರೂ ಯಾರು ಅಕೌಂಟನ್ನು ಮಾಡಿಸಿದ್ರ ಮತ್ತು ಯಾರ್ಯಾರಿಗೆ ನಿಮಗೆ ನೋವಾಗಿದೆ, ಯಾರ್ಯಾರಿಗೆ ಕಷ್ಟ ತಾಪತ್ರೆಗಳು ಸಮಸ್ಯೆಗಳು ಇದ್ದಾವೆ, ಈಗ ಅಮೌಂಟು ಬಿ ಸಿ ಟಿ ಎಕ್ಸ್ಚೇಂಜಲ್ಲಾಗಲಿ, K K G C K ಎಕ್ಸ್ಚೇಂಜಲ್ಲಾಗಲಿ ಬೇರೆ ಬೇರೆ ಅಕೌಂಟ್ಗಳಿಗೆ ನಾವು ಕಾಯಿನ್ಗಳನ್ನ ಕಳಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಸಮಸ್ಯೆಗಳು ಆಗ್ತಾಯಿದ್ದಾವೆ ಮತ್ತು ಫೈನಾನ್ಸಲ್ಲಿ ನಮಗೆ ಸಮಸ್ಯೆ ಆಗ್ತಾಯಿದೆ, ಇದರಲ್ಲಿ ನಮಗೇನು ಗೊತ್ತಾಗ್ತಿಲ್ಲ, ಸೇರ್ಕೊಂಡು ಬಿಟ್ಟಿದ್ದೀವಿ, ಈಗ ಹೆಂಗೆ ಅನ್ನೋದು ಗೊತ್ತಾಗ್ತಿಲ್ಲ ಅಂಥೇಳಿ ಸಾಕಷ್ಟು ಜನರು ಸಮಸ್ಯೆಗೆ ಗುರಿಯಾಗಿರ್ತಕ್ಕಂಥವ್ರು ಇರಬಹುದು, ಇಲ್ಲದೇ ಇರಬಹುದು. ಬಟ್ ಈ ವಿಷಯವು ಸಾಕಷ್ಟು ಜನರು ಎಮ್ ಡಿರವರಿಗೆ ತಲುಪಿಸ್ ತಲುಪಿಸಿದ್ದಾರೆ. ನಮಗೆ ಕಷ್ಟಗಳಿದ್ದಾವೆ, ನೋವುಗಳಿದ್ದಾವೆ, ನಮಗೆ ಬಹಳ ಜನರು ನೋವನ್ನು ಹಿಂಸೆಯನ್ನು ಕೊಡ್ತಿದ್ದಾರೆ, ಯಾವಾಗ ಬರ್ತದೆ ಯಾವಾಗಿಲ್ಲ ಕಾಯಿನ್ಗಳನ್ನು ಮಾರ್ಕೊಳ್ಳಿಕ್ಕೆ ಅಂತೇಳಿ. ಮತ್ತು ಇದರಲ್ಲಿ ನಮಗೆ ಗೊತ್ತಾಗ್ತಿಲ್ಲ, ಬೇರೆ ಬೇರೆಯವರು ಏನೇನೋ ಆಸೆ ಆಕಾಂಕ್ಷೆಗಳನ್ನು ತೋರಿಸಿ ನಮ್ಮನ್ನು ಸೇರಿಸಿದ್ದಾರೆ ಅಂತೇಳಿ ಅಂದ್ಕೊಂಡಿದ್ರ ನೀವು ಅಂದ್ಕೊಂಡಿರಬಹುದು. ಬಟ್ ಆದರೆ ಇಲ್ಲಿ ಕಿಬೋ ಕಂಪನಿ ಎಮ್ ಡಿರವರೇ ಮೂವತ್ತು ಜನರ ಸಿ ಇ ಒಗಳ ಜೊತೆ ಸಮಾಲೋಚನೆ ಮಾಡಿ ಕುಂತ್ಕೊಂಡು ಚರ್ಚೆಯನ್ನು ಮಾಡಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಿಮ್ಮ ಕಿಬೋ ಅಕೌಂಟದಲ್ಲೇ ಸರೆಂಡರ್ ಅಕೌಂಟ್ ಅನ್ನೋ ಒಂದು ಆಪ್ಷನನ್ನು ತರ್ತಾ ಇದ್ದೇನೆ. ಆ ಸರೆಂಡರ್ ಆಪ್ಷನನ್ನು ಅದ್ರ ಮೇಲೆ ಕೇಳಿರ್ತಕ್ಕಂಥ ವಿಷಯವನ್ನು ಕೇಳಿರ್ತಕ್ಕಂಥ ವಿಷಯವನ್ನು ನೀವು ಓದಿ ಮತ್ತು ಬೇರೆಯವರಿಗೆ ಓದಿಸಿ, ನಿಮಗೆ ಓದು ಬರಹ ಬರದೇ ಇದ್ದವರು ಬೇರೆಯವರಿಂದ ಓದಿಸಿ ಈ ಅಕೌಂಟನ್ನು ಸರೆಂಡರ್ ಮಾಡಿದರೆ ಆ ಕಿಬೋ ಅಕೌಂಟದಲ್ಲೇ ನಿಮ್ಮ ನೀವು ಹಾಕಿರ್ತಕ್ಕಂಥ ಕಿಬೋ ಅಕೌಂಟದಲ್ಲೇ ನೀವು ಹಾಕಿರ್ತಕ್ಕಂಥ ಬ್ಯಾಂಕ್ ಅಕೌಂಟಿಗೆ ಅಮೌಂಟು ನಿಮಗೆ ಬರ್ತದೆ, ಡೈರೆಕ್ಟಾಗಿ ನಿಮ್ಮ ಖಾತೆಗೆ ಬರ್ತದೆ. ಅದೆಲ್ಲವುದು ಲೀಗಲಾಗಿ ಏನೇನು ಮಾಡಬೇಕು ಏನೇನಿಲ್ಲೋ ಕಿಬೋ ಕಂಪನಿಯವರು ಲೀಗಲಾಗಿ ನೀವು ಕೊಟ್ಟಿರ್ತಕ್ಕಂಥ ಐದುನೂರು ರೂಪಾಯಿ ಅಮೌಂಟಿಗೆ ನಿಮಗೆ ಕಿಬೋ ಕ್ರಿಪ್ಟೋ ಕಾಯಿನ್ಗಳನ್ನು ಕೊಟ್ಟಿರ್ತದೆ. ಅದಕ್ಕೂ ಲೆಕ್ಕ ಬುಕ್ಕ ಎಲ್ಲವುದು ವೈಟ್ ಪೇಪರ್ನಲ್ಲೇ ಇಟ್ಟು ಮಾರಾಟ ಮಾಡಿರ್ತದೆ ನಿಮಗೆ. ಅದೇ ರೀತಿಯಲ್ಲಿ ನಿಮಗೆ ಸಹಿತ ಅಮೌಂಟನ್ನು ಕೊಡಬೇಕಂತೇಳಿದರೆ ಅವ್ರಿಗೂ ಲೆಕ್ಕ ಬುಕ್ಕ ಆಡಿಟಿಂಗು ಪ್ರತಿಯೊಂದು ಟಿ ಡಿ ಎಸ್ಸು ಬೇರೆ ಬೇರೆ ಎಲ್ಲವೂ ಇರುತ್ತೆ. ಅದೆಲ್ಲವುದು ಲೀಗಲಾಗಿ ಲೀಗಲ್ ಕಮಿಟಿ ಜೊತೆ ಡಿಸ್ಕಷನ್ ಮಾಡಿ ನಿಮಗೆ ಐನೂರು ರೂಪಾಯಿ ಬರೋ ಥರ ನಾನು ಮಾಡ್ತೇನೆ ಅಂತೇಳಿ ಈಗಾಗಲೇ ಕಿಬೋ ಕಂಪನಿ ಎಮ್ ಡಿರವರು ಮಾತನ್ನು ಕೊಟ್ಟಿದ್ದಾರೆ.
ನಾವು ಸರೆಂಡರ್ ಅಕೌಂಟದಲ್ಲಿ ಸರೆಂಡರ್ ಅಕೌಂಟ್ ಅನ್ನೋ ಒಂದು ಆಪ್ಷನ್ಗೆ ಹೋಗಿ ಯಾರನ್ನೂ ಕೇಳಲಾರ್ದೇ ನೀವು ಅಕೌಂಟನ್ನು ಸರೆಂಡರ್ ಮಾಡಬಹುದು. ಕಿಭೋ ಕಂಪನಿಗೆ ನಿಮ್ಮ ಅಕೌಂಟನ್ನು ಒಪ್ಪಿಸಬಹುದು, ಶರಣಾಗತಿ ಮಾಡಬಹುದು. ಮಾಡಿದರೆ ನಿಮಗೆ ಅಮೌಂಟು ಡೈರೆಕ್ಟಾಗಿ ನಿಮ್ಮ ಕಿಭೋ ಅಕೌಂಟದಲ್ಲಿ ಹಾಕಿರ್ತಕ್ಕಂಥ ಅಕೌಂಟಿಗೆ, ಬ್ಯಾಂಕ್ ಅಕೌಂಟ್ಗೆ ಅಮೌಂಟ್ ಬರ್ತದೆ. ಇಲ್ಲಿ ಯಾರಿಗೂ ಯಾರನ್ನು ಕೇಳುವ ಒಂದು ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಓಕೆ ಫ್ರೆಂಡ್ಸ್, ಮತ್ತು ನಾನು ಈ ಆಪ್ಷನನ್ನು ಅಂದರೆ ಕಿಭೋ ಕಂಪನಿ ಎಮ್ ಡಿರವರು ಹೇಳ್ತಕ್ಕಂಥ ಮಾತುಗಳು, ನಾನು ಈ ಆಪ್ಷನನ್ನು ಕೊಟ್ಟ ನಂತರ ಅದನ್ನು ಹೇಗಿಡಬೇಕು ಅನ್ನೋದನ್ನು ನಾನು ಮತ್ತೆ ಮತ್ತೆ ಹೇಳ್ತೇನೆ, ಅದು ಶ ಒಂದು ಸದ್ಯದಲ್ಲೇ ಹೇಳ್ತೇನೆ ಅಂತ ಹೇಳಿದ್ದಾರೆ. ಕಂಪನಿಯು ಯಾವ ಸ್ಥಿತಿಯಲ್ಲಿ ಅಕೌಂಟನ್ನು ತೆಗೆದುಕೊಂಡಿದ್ದೀರಾ ಅಂದರೆ ಕಂಪನಿಯಿಂದ ಕಂಪನಿಯಲ್ಲಿ ಅಕೌಂಟನ್ನು ಯಾವ ಸ್ಥಿತಿಯಲ್ಲಿ ತೆಗೆದುಕೊಂಡಿದ್ದೀರಾ ಅದೇ ಸ್ಥಿತಿಯಲ್ಲಿದ್ದರೆ ನಿಮ್ಮ ಕಿಭೋ ಅಕೌಂಟನ್ನು ಸರೆಂಡರ್ ಮಾಡಬಹುದು. ಹಾಗೆ ಯಾರಾದರೂ ತಮ್ಮ ಅಕೌಂಟನ್ನು ಕಿಭೋ ಅಕೌಂಟನ್ನು ಸರೆಂಡರ್ ಮಾಡುವ ಆಪ್ಷನ್ ನೀವು ಯಾರಾದರೂ ಮಾಡ್ಬೋದು, ಅಂದರೆ ಸರೆಂಡರ್ ಮಾಡ್ಬೋದು. ಸರೆಂಡರ್ ಮಾಡುವ ಆಪ್ಷನನ್ನು ಕೊಡ್ತೇನೆ, ಯಾಕೆಂದರೆ ನಾನು ಯಾರಿಗೂ ಯಾವುದೇ ಒಬ್ಬ ವ್ಯಕ್ತಿಯ ಋಣದಲ್ಲಿ ಇರಬಾರದೆಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ. ಒಬ್ಬೊಬ್ಬರು ನೋವು ತಿಂತಾ ಇದ್ದಾರೆ, ಹಿಂಸೆ ಪಡ್ತಾ ಇದ್ದಾರೆ, ಇನ್ನೂ ಕೆಲವರು ಬೇರೆ ಬೇರೆ ಮಾತುಗಳನ್ನು ಆಡುತ್ತಿದ್ದಾರೆ. ಮತ್ತು ಕೊನೆಗೆ ಸತ್ತೋದ ನನ್ನ ಮಗನಿಗೂ ಸಹ ಕೆಲವು ಮಾತುಗಳನ್ನು, ಸಣ್ಣ ಸಣ್ಣ ಮಾತುಗಳನ್ನು ಮಾತನಾಡಿದ್ದಾರೆ. ಆಗ ನನಗೆ ತುಂಬ ನೋವಾಗಿದೆ ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ. ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ, ಒಬ್ಬೊಬ್ಬರು ಸಣ್ಣ ಸಣ್ಣ ಮಾತುಗಳನ್ನು ಸತ್ತೋದ ಅಂದರೆ ಮರಣ ಹೊಂದಿರತಕ್ಕಂಥ ತಮ್ಮ ಮಗನ ಮಗನಿಗೂ ಸಹಿತ ಬೇರೆ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಆಗಿದೆ. ನಾನು ನಿಯತ್ತಾಗಿ ಇರಬೇಕೆಂದುಕೊಂಡಿದ್ದೇನೆ, ನಿಜವನ್ನೇ ನಾನು ತೋರಿಸ್ಬೇಕು, ಸತ್ಯವನ್ನೇ ತೋರಿಸಬೇಕು, ಸತ್ಯವನ್ನೇ ನಾನು ನಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇದ್ದೇನೆ. ಮತ್ತು ಈ ಇಟ್ ಈ ಒಂದು ಇದರಲ್ಲಿ ಈ ಕಂಪನಿಯಲ್ಲಿ ಕಿಭೋ ಕಂಪನಿ ಅಂದರೆ ಬೆಳೆದಿರ್ತಕ್ಕಂಥ ಕಂಪನಿಗಳಲ್ಲಿ ಇಟ್ಟ ಅಂದರೆ ಈಗ ಇಟ್ಟಿರ್ತಕ್ಕಂಥ ಪ್ರತಿಯೊಂದು ಈಗ ಇರ್ತಕ್ಕಂಥ ಕಂಪನಿಗಳಲ್ಲಿ ಕಿಭೋ ಕಂಪನಿ ಇರಬೇಕು ಹೊರತಾಗಿ ಮುಚ್ಚಿ ಹಾಕಿದ ಕಂಪನಿಗಳ ಪಟ್ಟಿಯಲ್ಲಿ ಮುಚ್ಚಿ ಹಾಕಿರ್ತಕ್ಕಂಥ ಕಂಪನಿಗಳ ಪಟ್ಟಿಯಲ್ಲಿ ಕಿಭೋ ಕಂಪನಿ ಇರಬಾರದು ಎಂದು ನಿರಂತರವಾಗಿ ಕಷ್ಟ ಬೀಳ್ತಲೇ ಇದ್ದೇನೆ ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ. ಅಂದರೆ ಬೆಳೆದಿರ್ತಕ್ಕಂಥ ಕಂಪನಿಗಳಲ್ಲಿ ನಮ್ಮ ಕಿಭೋ ಕಂಪನಿ ಇರುವಕ್ಕೂ ಹೊರತಾಗಿ ಮುಚ್ಚಿ ಹಾಕಿರ್ತಕ್ಕಂಥ ಕಂಪನಿಗಳ ಪಟ್ಟಿಗಳಲ್ಲಿ ನಮ್ಮ ಕಿಭೋ ಕಂಪನಿ ಇರಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿಯೇ ನಿರಂತರವಾಗಿ ಹಗಲು ರಾತ್ರಿ ಅನ್ನೋದೇ ನಾನು ಕಷ್ಟ ಬೀಳ್ತಲೇ ಇದ್ದೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೂ ಕೆಲವು ಜನರಿಗೆ ಅವಸ್ಥೆ ಅವಸರಗಳು ಅವರು ನೋವು ತಿಂತಾ ಇದ್ದಾರೆ ನೋವು ತಿಂತಾ ಇದ್ದಾರೆ. ಆದ್ದರಿಂದ ಅವರೆಲ್ಲರ ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಅರ್ಥ ಮಾಡಿಕೊಂಡು ನಾನು ಈ ನಿರ್ಣಯವನ್ನು ತೆಗೆದುಕೊಂಡಿದ್ದೇನೆ. ಇದರ ಮೇಲೆ ಅನೇಕ ವಿಷಯಗಳು ಮತ್ತೆ ಹೇಳಲು ಹೇಳುತ್ತೇನೆ. ಸರೆಂಡರ್ ಅಕೌಂಟ್ಗಳನ್ನು ಆಲ್ರೆಡಿ ಸರೆಂಡರ್ ಅಕೌಂಟ್ ಆಲ್ರೆಡಿ ಈ ಅಕೌಂಟ್ ಬಗ್ಗೆ ಈ ಹಿಂದೆ ನಾನು ಹೇಳಿರಲಿಲ್ಲ. ಅಂದರೆ ಕಂಪನಿಯನ್ನು ಪ್ರಾರಂಭ ಮಾಡುವ ಸಮಯದಲ್ಲಿ ಯಾರಾದರೂ ನಿಮಗೆ ಕಷ್ಟ ಆದರೆ ಅಂಥವರು ಅಕೌಂಟ್ಗಳನ್ನು ಸರೆಂಡರ್ ಮಾಡಬಹುದು ಅಂತೇಳಿ ಹೇಳಿರಲಿಲ್ಲ. ಬಟ್ ಆದರೂ ಈಗ ಹೇಳ್ತಾ ಇದ್ದೇನೆ, ಜನರ ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗೆ ಒಳಿತನ್ನು ಉಂಟು ಮಾಡಲಿಕ್ಕಾಗಿ ಈ ಒಂದು ಆಪ್ಷನನ್ನು, ಈ ಒಂದು ಅವಕಾಶವನ್ನು ನಾನು ಈಗ ತರ್ತಾ ಇದ್ದೇನೆ ಮತ್ತು ಹೇಳ್ತಾ ಇದ್ದೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಮೂವತ್ತು ಜನರ ಸಿ ಇ ಒಗಳ ಜೊತೆ ಈಗಾಗಲೇ ನಾನು ಮಾತನಾಡಿದ್ದೇನೆ. ಆದರೂ ಅನಿವಾರ್ಯ ಕಾರಣಗಳಿಂದ ನಾನೇ ಸಮಯ ಬಂದಾಗ ಹೇಳ್ತೇನೆ ಅಂತೇಳಿ ಹೇಳಿದ್ದೆ. ದಯಮಾಡಿ ಅಲ್ಲಿಯವರೆಗೆ ನೀವು ಈ ವಿಷಯವನ್ನು, ಅಂದರೆ ಇಲ್ಲಿಯವರೆಗೆ ಈ ವಿಷಯವನ್ನು ತಂದಿದ್ದೀರಾ, ಯಾರು ಯಾರಿಗೂ ಹೇಳಲಾರ್ದೇನೆ. ಮತ್ತು ನಾನು ಯಾರಿಗೂ ಹೇಳ್ಬೇಡ ಅಂತೇಳಿ ರಿಕ್ವೆಸ್ಟ್ ಸಹಿತ ಮಾಡಿದ್ದೆ. ಈ ನಿರ್ಣಯ ಮೂವತ್ತು ಜನ ಸಿ ಇ ಒಗಳ ಜೊತೆ ಸಮಾಲೋಚನೆ ಮಾಡಿ ಒಳ್ಳೆಯ ನಿರ್ಧಾರವೆಂದು ಸಿ ಇ ಒಗೆ ಒಳ್ಳೆಯ ನಿರ್ಧಾರವೆಂದು ಸಿ ಇ ಒಗಳಿಗೆ ಥ್ಯಾಂಕ್ಸನ್ನು ಹೇಳ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. ಯಾಕೆಂದರೆ ಇಲ್ಲಿಯವರೆಗೆ ನಾನು ಅನೌನ್ಸ್ಮೆಂಟ್ ಸಹಿತ ಮಾಡಿರಲಿಲ್ಲ. ಮಾಡುವವರೆಗೆ ನೀವು ಎಲ್ಲರೂ ಸುಮ್ಮನೆ ಇರಿ ಅಂತ ಹೇಳಿದ್ದೆ. ಬಟ್ ನೀವು ಗೌಪ್ಯವಾಗಿ ಇಟ್ಟಿದ್ದಕ್ಕೆ ಸಿ ಇ ಒಗಳಿಗೆ ಹೇಳ್ತಾ ಇದ್ದಾರೆ ಎಮ್ ಡಿರವರು, ನೀವು ಗೌಪ್ಯವಾಗಿ ಇಟ್ಟಿದ್ದಕ್ಕೆ ಇಷ್ಟು ದಿನ, ಇಷ್ಟು ತಿಂಗಳುಗಳ ಕಾಲ ಆದರೂ ಈ ವಿಷಯ ಹೊರಗಡೆ ಬಿಡದೆ ನೀವು ನನಗೆ ಸಹಕರಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದನೆಗಳು, ನಮಸ್ಕಾರಗಳು ಅಂತೇಳಿ ಹೇಳ್ತಾ ಇದ್ದಾರೆ. ಸರೆಂಡರ್ ಅಕೌಂಟನ್ನು ಒಂದು ಆಪ್ಷನ್ ಕೊಡ್ತಾ ಇದ್ದೇನೆ. ನಿಮ್ಮ ಕಿಬೋ ಅಕೌಂಟದಲ್ಲೇ ಸರೆಂಡರ್ ಅಕೌಂಟ್ ಅನ್ನೋ ಒಂದು ಆಪ್ಷನ್ನ ಕೊಡ್ತಾ ಇದ್ದೇನೆ. ನೀವು ಯಾರಿಗೂ, ಯಾವುದೇ ವ್ಯಕ್ತಿಗೂ, ಯಾರಿಗೆ ಅಪ್ಲೈನರ್ಗಳಾಗಲಿ, ಸೀನಿಯರ್ಗಳಾಗಲಿ, ಸಿ ಇ ಒಗಳು, ಸೂಪರ್ ಸಿ ಇ ಒ, ಯಾವುದೇ ಎಮ್ ಡಿಗಳಿಗೂ ನೀವು ಹೇಳದೆ ಕೇಳದೆ ನಿಮ್ಮ ಅಕೌಂಟ್ಗಳನ್ನು ಸರೆಂಡರ್ ಮಾಡಿಕೊಳ್ಳಬಹುದು. ನಿಮ್ಮ ನಿಮ್ಮ ಅಕೌಂಟ್ಗಳಲ್ಲಿ ಕೆಲವು ಬದಲಾವಣೆಗಳು ಬರ್ತಾ ಇದ್ದಾವೆ. ಅಂದರೆ ಈಗಾಗಲೇ ಇವತ್ತು ಸಹಿತ ನಾವು ಈಗಾಗಲೇ ನೋಡಿದ್ದೇವೆ, ಕೆಲವೊಂದು ಬದಲಾವಣೆಗಳು ನಮ್ಮ ಕಿಬೋ ಅಕೌಂಟದಲ್ಲಿ ತಂದಿದ್ದಾರೆ. ಅವುಗಳನ್ನು ನೀವು ವೀಕ್ಷಣೆ ಮಾಡಿ, ಅಂದರೆ ಅಬ್ಸರ್ವೇಷನ್ ಮಾಡ್ತಾ ಇರಿ. ನಿಯತ್ತಿಗೆ ಮತ್ತೊಂದು ಹೆಸರೇ ಕಿಬೋ ಕಂಪನಿ ಅಂತ ಹೆಸರು ಉಳಿಸ್ಕೊಂಡು ನಾನು ಸಾಯ್ತೇನೆ ಹೊರತಾಗಿ ಮತ್ತು ಕೆಟ್ಟ ಹೆಸರು ತಂದುಕೊಂಡು ನಾನು ಸಾಯೋದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. ಮಗನ ಹೆಸರು ಇಟ್ಟ ಕಂಪನಿಗೆ ಕೆಟ್ಟದಾಗಿ ಮಾತನಾಡಲು ಯಾವುದೇ ಅವಕಾಶವನ್ನು ಕೊಡೋದಿಲ್ಲ. ಅಂದರೆ ಕಂಪನಿಗೆ ಮಗನ ಹೆಸರು ಇಟ್ಟಿರೋದ್ರಿಂದ ಕೆಟ್ಟದಾಗಿ ಯಾರೇ ವ್ಯಕ್ತಿಗೂ ನಾನು ಮಾತಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. Thank you, thank you all my Kibho family members. This is very good news. Okay, all the best. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ.
ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದಾರೆ, ದಯವಿಟ್ಟು ದಯವಿಟ್ಟು BELLARY YUVAKARU ಅನ್ನೋ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ಬಟ್ ಆದರೂ ನನ್ನ ಕೆಲಸವನ್ನು ನಾನು ನಿಯತ್ತಾಗಿ ನಾನು ಸಹಿತ ಮಾಡ್ತಾ ಇದ್ದೇನೆ. BELLARY YUVAKARU ಅನ್ನೋ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ BELLARY YUVAKARU. ಧನ್ಯವಾದಗಳೊಂದಿಗೆ.